Doctor Patanjali Sharma, Sasya Sanjeevini Panchakarma centre, Ashokavana, Gokarna. ನಾವು ನಾಳೆಯ ದಿವಸ ಅಂದರೆ ವಿನಾಯಕ ಚತುರ್ಥಿಯ ದಿವಸ ವಿಶೇಷವಾಗಿ ದೈವ ವ್ಯಪಾಶ್ರಯ ಚಿಕಿತ್ಸೆಯನ್ನು ಇಟ್ಕೊಂಡಿರುವಂತಹದ್ದು. ಪ್ರತಿ ಸಲದಂತೆ ಈ ಸಲವೂ ಕೂಡ ವಿನಾಯಕ ಚತುರ್ಥಿಯ ದಿವಸ ನಾವು ವಿಶೇಷವಾಗಿ ಪೂಜೆಯನ್ನು ಇಟ್ಕೊಂಡಿದ್ದೇವೆ. ಬೆಳಗ್ಗೆ ಧನ್ವಂತರಿಯ ತಿಲತೈಲ ಅಭಿಷೇಕ, ನಂತರ ರುದ್ರಾಭಿಷೇಕ ಹಾಗೂ ಇಂದ್ರಯಜ್ಞ ನೆರವೇರ್ತದೆ. ಇಂದ್ರಯಜ್ಞ ನಂತರ ನಮ್ಮ ಬ್ರಹ್ಮರ್ಷಿ ದೈವರಾತ್ರ ಗೋಶಾಲೆಯಲ್ಲಿ ವಿಶೇಷವಾದಂಥ ಒಂದು ಗೋಪೂಜೆ ಹಾಗೂ ಗೋಗ್ರಾಸ ಸೇವೆ ನೆರವೇರ್ತದೆ. ತಾವೆಲ್ಲರೂ ಕೂಡ ತಮ್ಮ ಹೆಸರು, ರಾಶಿ, ನಕ್ಷತ್ರ ಹಾಗೂ ಗೋತ್ರವನ್ನು ನಮ್ಮ ಆಫೀಸ್ ಸಂಖ್ಯೆ ಆದಂಥ ಏಕೆಂದರೆ ತೆರೆ ಮೇಲೆ ಬರ್ತಿದೆಯಲ್ಲ ಈ ನಂಬರಿಗೆ eight seven six two eight four five zero double ಫೋರ್ಗೆ WhatsApp ಮೂಲಕ ಕಳಿಸಿದರೆ ನಾವು ನಿಮ್ಮೆಲ್ಲರ ಹೆಸರಲ್ಲೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ತೇವೆ. ತಾವೆಲ್ಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಬಂದು ಈ ಪೂಜೆಯಲ್ಲಿ ಪಾಲ್ಗೊಳ್ಬೋದು. ನಿಮ್ಮ ಆರೋಗ್ಯ ಸಮಸ್ಯೆ ಇರಬಹುದು ಅಥವಾ ಮನೆಯಲ್ಲಿನ ಸಮಸ್ಯೆ ಇರಬಹುದು, ಕೌಟುಂಬಿಕ ಸಮಸ್ಯೆ ಇರಬಹುದು, ಯಾವುದೇ ಸಮಸ್ಯೆ ಇದ್ದರೂ ಕೂಡ ಇದರ ಪರಿಹಾರಕ್ಕೆ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದು. ನಮ್ಮ ಬ್ರಹ್ಮರ್ಷಿ ದೈವರಾತ್ರ ಗೋಶಾಲೆಯಲ್ಲಿ ಸುಮಾರು ತೊಂಬತ್ತಕ್ಕಿಂತ ಹೆಚ್ಚಿಗೆ ದೇಸಿ ಹಸುಗಳಿವೆ. ಅವುಗಳಿಗೆ ತಾವು ಗೋಗ್ರಾಸದ ರೂಪದಲ್ಲಿ ಒಂದು ದಿನದ ಅಥವಾ ಒಂದು ವಾರದ ಅಥವಾ ಒಂದು ತಿಂಗಳಿನ ಖರ್ಚನ್ನು ಕೂಡ ಗೋಗ್ರಾಸ ರೂಪದಲ್ಲಿ ಕೊಡಬಹುದು. ನಮ್ಮ ಜೊತೆಗೆ ಡಾಕ್ಟರ್ ಸೋಮೇಶ್ ಅವರು ಕೂಡ ಬಂದಿದ್ದಾರೆ. ನಮಸ್ತೆ ಮೇಡಮ್, ಬನ್ನಿ.
ನಮಸ್ತೆ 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 ವೀಕ್ಷಕರೇ. ಈಗಾಗಲೇ ಡಾಕ್ಟರ್ ಪತಂಜಲಿ ಅವರು ಹೇಳ್ತಾ ಇದ್ದ ಹಾಗೆ ನಾಳೆ ಬರುವಂತಹ ಒಂದು ವಿನಾಯಕ ಚತುರ್ಥಿ, ನಿಮ್ಮ ಎಲ್ಲ ವಿಘ್ನಗಳು ದೂರ ಆಗಲಿ. ಅದರಲ್ಲೂ ಜೀವನದಲ್ಲಿ ಅನಾರೋಗ್ಯಕ್ಕಿಂತ ದೊಡ್ಡ ವಿಘ್ನ ಇನ್ನೊಂದು ಯಾವುದಿದೆ ಅಲ್ವಾ?
ಖಂಡಿತ
If health is lost, everything is lost ಅನ್ನೋ ರೀತಿಯಲ್ಲಿ ಅನಾರೋಗ್ಯಕ್ಕಿಂತ ದೊಡ್ಡದಾದಂತಹ ವಿಘ್ನ ಇನ್ನೊಂದಿಲ್ಲ. ಸೊ ಯಾರ್ಯಾರು ಇಂತಹ ಒಂದು ವಿಘ್ನದಿಂದ, ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಆರೋಗ್ಯ ಸಿಗೋ ಹಾಗಾಗಲಿ, ನಿಮ್ಮೆಲ್ಲರಿಗೂ ಆ ಒಂದು ವಿನಾಯಕನ ಆಶೀರ್ವಾದ ಇರಲಿ. ಅಷ್ಟೇ ಅಲ್ಲದೆ ನಾವಿಲ್ಲಿ ಮಾಡ್ತಾ ಇರುವಂತಹ ಇಂದ್ರಯಜ್ಞ, ಗೋಗ್ರಾಸ ಸೇವೆ, ಯಾಕಂದ್ರೆ ನಾವು ಏನು ಅನುಭವಿಸ್ತಾ ಇದ್ದೀವಿ ಇದು ನಮ್ಮ ನಮ್ಮ ಕರ್ಮಗಳ ಫಲಾನುಸಾರ ಅನುಭವಿಸ್ತಾ ಇರುವಂಥದ್ದು.
ಈ ವಿಶೇಷವಾದ ದಿನಗಳಂದು ಯಜ್ಞ ಯಾಗಾದಿಗಳು ಪೂಜೆಗಳ ಸಮಯದಲ್ಲಿ ನಾವು ದಾನ ಧರ್ಮವನ್ನ ಮಾಡೋದ್ರಿಂದ ಅಥವಾ ಗೋಸೇವೆಯನ್ನ ಮಾಡೋದ್ರಿಂದ ಅಥವಾ ಗೋವಿಗೆ ಆಹಾರವನ್ನ ಇದು ಮಾಡೋದ್ರಿಂದ ಆ ಕರ್ಮ ಕ್ಷಯ ಆಗತ್ತೆ ಅಂತ. ಯಾಕೆ ದಾನ ಧರ್ಮಗಳನ್ನ ಪ್ರತಿಯೊಂದು ಹಂತ ಹಂತದಲ್ಲಿಯೂ ನೀವು ನೋಡ್ಬೋದು, ಯಾವುದೇ ಒಂದು ಪೂಜೆ ಇರಲಿ ಅಲ್ಲಿ ದಾನ ಧರ್ಮ ಅನ್ನದಾನ ಇಂಥದನ್ನ ಯಾಕೆ ಇಟ್ಟಿರುವಂಥದ್ದು ಅಂತಂದ್ರೆ, ನಾವು ಒಂದಿಷ್ಟು ಕರ್ಮದ ಮೂಟೆಯನ್ನ ಹೊತ್ತು ಬಂದಿರ್ತೇವೆ ಈ ಜನ್ಮದಲ್ಲಿ. ಆ ಕರ್ಮದ ಮೂಟೆಯನ್ನ ನಾವು ಅನುಭವಿಸಿಯೇ ಅದು ಕ್ಷಯ ಆಗುವಂಥದ್ದು. ದಾನ ಧರ್ಮಗಳನ್ನ ಮಾಡೋದ್ರಿಂದ, ಅದರಲ್ಲೂ ಇಂತಹ ವಿಶಿಷ್ಟವಾದ ದಿನಗಳಂದು, ಅಂದರೆ ಅದು ಸಂಕಷ್ಟಹರ ಚತುರ್ಥಿ ಇರ್ಬೋದು, ವಿನಾಯಕ ಚತುರ್ಥಿ ಇರ್ಬೋದು, ಅಥವಾ ಬೇರೆ ಯಾವುದಾದ್ರೂ ಮಂಗಲ ಕಾರ್ಯವನ್ನ ಮಾಡುವಂತಹ ದಿನಗಳಿರ್ಬೋದು, ಅಂತಹ ವಿಶಿಷ್ಟವಾದಂತಹ ದಿನಗಳಲ್ಲಿ ಒಂದು ಒಳ್ಳೆಯ ದೃಢ ಸಂಕಲ್ಪವನ್ನ ಮಾಡಿಕೊಂಡು ಒಂದು ಒಳ್ಳೆಯ ಉದ್ದೇಶದಿಂದಾಗಿ ಮಾಡುವಂತಹ ದಾನ ಏನಿದೆ ಅದು ನಿಮ್ಮ ಕರ್ಮವನ್ನು ಕೂಡ ಕ್ಷಯ ಮಾಡ್ಲಿಕ್ಕೆ ಸಹಕಾರಿ.
ಹೌದು.
ಹಾಗಾಗಿ ಯಾವತ್ತು ಗೋಗ್ರಾಸ ಅಂತ ಕೊಡುವಂಥದ್ದು ಇದು ಕೂಡ ಒಂದು ದಾನದ ರೀತಿಯಲ್ಲಿ, ಅಂದ್ರೆ ಹೇಗೆ ಮನುಷ್ಯರಲ್ಲಿ ನಾವು ಅನ್ನದಾನವನ್ನ ಮಾಡ್ತೇವೆ
ಹಳೆ ಕಾಲ ನಿತ್ಯ ಗೋಗ್ರಾಸ ಸೇವೆ ಇರ್ತಿತ್ತು.
ಅದರಿಂದವೂ ನಮ್ಮ ಕರ್ಮ ಕ್ಷಯ ಆಗತ್ತೆ ಅಂತ. ಇಲ್ಲಿ ಗೋಗ್ರಾಸಕ್ಕಾಗಿ ನೀವು ಆಹಾರಕ್ಕಾಗಿ ಕೊಡೋದು ಅಂತಂದ್ರೆ ಅದನ್ನ ಹಣದಲ್ಲಿ ಅಳೀಲಿಕ್ಕಾಗುವಂಥದ್ದಲ್ಲ. ನೀವು ಆ ಗೋಗ್ರಾಸ ಗೋವಿಗೆ ಆಹಾರವನ್ನ ಕೊಟ್ಟು ನಿಮ್ಮ ಕರ್ಮದ ಮೂಟೆಯನ್ನ ನೀವು ಹಗುರ ಮಾಡಿಕೊಳ್ಳುವಂತ ಒಂದು ಕೆಲಸ. ಆ ಕರ್ಮದ ಮೂಟೆ ಹಗುರ ಆದಷ್ಟು ಜೀವನ ಇನ್ನಷ್ಟು ಸರಳ ಆಗ್ತಾ ಹೋಗತ್ತೆ, ಸುಲಭ ಆಗ್ತಾ ಹೋಗತ್ತೆ, ಬಂದಿರುವಂತಹ ಕಷ್ಟಗಳು ಕಮ್ಮಿ ಆಗ್ತಾ ಬರುತ್ತೆ. ಹಾಗಾಗಿ ಈ ಒಂದು ಉದ್ದೇಶದಿಂದಾಗಿ ಈ ಪದ್ಧತಿ ಎಷ್ಟೋ ತಲೆಮಾರುಗಳಿಂದ ನಡ್ಕೊಂಡು ಬರ್ತಾ ಇರುವಂಥದ್ದು. ಸೊ ನೀವು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಪೂಜೆಯಲ್ಲಿ ಪಾಲ್ಗೊಳ್ಬೋದು, ಹಾಗೆ ಇದರ ಬೆನಿಫಿಟ್ ಅನ್ನ ಕೂಡ ಪಡ್ಕೊಳ್ಬೇಕು ಅಂತ ನಾನು ವಿನಂತಿಸಿಕೊಳ್ತೇನೆ.
ಹಳೆ ಕಾಲದಲ್ಲಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಗೋಗ್ರಾಸ ಸೇವೆಯನ್ನ ಮಾಡ್ತಿದ್ರು, ಗೊತ್ತಿಲ್ಲದೆ ಮಾಡ್ತಿದ್ರು. ದಿವಸ ಊಟ ಮಾಡೋಕ್ಕಿಂತ ಮುಂಚೆ ಆಕಳಿಗೆ ಕೊಟ್ಟು ಊಟ ಮಾಡೋದಾಗಿತ್ತು.
ಹೌದು, ಈಗಲೂ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಅಡ್ಮಿಟ್ ಆದವರಿಗೆ ಅದೇ ಪದ್ಧತಿ.
ನಮ್ಮಿದ್ರಲ್ಲಿ ಹಾಗೆ ಮಾಡ್ತಾ ಇದ್ದೀವಿ.
ಮಧ್ಯಾಹ್ನ ಊಟಕ್ಕೂ ಮೊದಲು ಗೋಶಾಲೆಗೆ ಹೋಗಿ ಗೋವಿಗೆ ಆಹಾರವನ್ನ ಕೊಟ್ಟು, ಗೋಗ್ರಾಸವನ್ನ ಕೊಟ್ಟು ಪ್ರಾರ್ಥನೆಯನ್ನ ಮಾಡಿಕೊಂಡು ನಂತರದಲ್ಲಿ ಆಹಾರ ಸೇವನೆ, ಅದೇ ರೂಢಿ ಇರುವಂಥದ್ದು. ಇದು ನಮ್ಮ ಭಾರತೀಯರ ಒಂದು ಆಸ್ತಿ ಅಥವಾ ಒಂದು ಸಂಪ್ರದಾಯ ಅಂತ ಹೇಳ್ಬೋದು. ಹೀಗೆ ನಾಳೆ ನಡೀತಾ ಇರುವಂತಹ ಇಂದ್ರಯಜ್ಞ ಇಲ್ಲಿ ನೀವು ನೋಡ್ಬೋದು. ಬ್ರಹ್ಮರ್ಷಿ ದೈವರಾತರೇ ಇದನ್ನ ಬರೆದಿಟ್ಟಿರುವಂತಹ ಪುಸ್ತಕ ಇಂದ್ರಯಜ್ಞ ಅಂತ. ಇವರ ಗುರುಗಳಾದಂತಹ ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳು ಬ್ರಹ್ಮರ್ಷಿ ದೈವರಾತ್ರಿಗೆ ಹೇಳಿಕೊಟ್ಟ ರೀತಿಯಲ್ಲಿ ದೈವರಾತ್ರಿ ಇದನ್ನ ಮೆನ್ಷನ್ ಮಾಡಿ ಇಟ್ಟಿರುವಂಥದ್ದು. ಇದರ ಪ್ರಕಾರದಲ್ಲಿ ಇಂದ್ರಯಜ್ಞವು ನಡೀತಾ ಇದೆ. ಹಾಗೆ ಕುಳುವೆಯಿಂದ ಗಪ್ ಡಾಕ್ಟರ್ ಗಣಪತಿ ಶಾಸ್ತ್ರಿಗಳ ಮಗನಾದಂಥ ಮೇಧಾತಿಥಿ ಶಾಸ್ತ್ರಿಗಳು ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಅಷ್ಟೇ ಅಲ್ಲದೆ ನಿಮ್ಮೆಲ್ಲರ ಆರೋಗ್ಯಕ್ಕಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ಕೊಳ್ತೇವೆ. ನಮ್ಮ ಉದ್ದೇಶ ಸ್ವಸ್ಥ ಭಾರತವನ್ನ ನಾವು ಕಟ್ಟಬೇಕು ಅಂತ ಅನ್ನುವಂಥದ್ದು.
ಖಂಡಿತ. ತುಂಬ ಜನ ವೀಕ್ಷಕರು ಕ್ಲಿನಿಕ್ಗೆ ಬಂದಾಗ ಹೇಳ್ತಾ ಇರ್ತಾರೆ, ನಿಮ್ಮ ಗೋಶಾಲೆ ವಿಡಿಯೋನ ನೋಡಿದರೆ ನಮ್ಗೆ ಒಳ್ಳೆ ನಿದ್ದೆ ಬರುತ್ತೆ ಅಂತ, ಅಷ್ಟು ಮೈಂಡ್ ರಿಲ್ಯಾಕ್ಸ್ ಆಗತ್ತೆ ಅಂತ. ಕೆಲವೊಬ್ಬರು ರಾತ್ರಿ ಮಲಗೋಕ್ಕಿಂತ ಮುಂಚೆ ಈ ಒಂದು ನಮ್ಮ ಗೋಶಾಲೆ ವಿಡಿಯೋಗಳನ್ನು ನೋಡಿಕೊಂಡು ಮನಸ್ಸನ್ನು ಹಗುರ ಮಾಡ್ಕೊಂಡು ಮೈಂಡನ್ನು ರಿಲ್ಯಾಕ್ಸ್ ಮಾಡಿಕೊಂಡು ಮಲಗ್ತಾ ಇರುವಂಥದ್ದು ತುಂಬ ಜನ ವೀಕ್ಷಕರು ಹೇಳ್ತಾ ಇದ್ರು. ಅದಕ್ಕಾಗಿ ತಮಗೆಲ್ಲರಿಗೂ ಅನುಕೂಲ ಆಗಲಿ ಅಂತ ಗೋಶಾಲೆಯದ್ದೇ ಒಂದು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಒಂದು ಅನಿಸಿಕೆ ಇದೆ. ನೋಡಬೇಕು, ಸಾಧ್ಯ ಆದರೆ ಅದನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಆ ಒಂದು ನಮ್ಮ ಗೋಶಾಲೆ ಯೂಟ್ಯೂಬ್ ಚಾನೆಲ್ನಲ್ಲಿ ಮುಖ್ಯವಾಗಿ ನಮ್ಮ ಗೋಶಾಲೆಯ ಬಗ್ಗೆ, ದೇಸಿ ಹಸುವಿನ ಬಗ್ಗೆ, ದೇಸಿ ಹಸುವಿನ ಮಹತ್ವದ ಬಗ್ಗೆ, ಪಂಚಗವ್ಯದ ಪ್ರಯೋಜನದ ಬಗ್ಗೆ, ಗೋಮೂತ್ರ ಪ್ರಯೋಜನ ಏನು, ಗೋಗ್ರಾಸದ ಪ್ರಯೋಜನ ಏನು, ಪಂಚಗವ್ಯದ ಪ್ರಯೋಜನ ಏನು, ಹಾಲಿನ ಪ್ರಯೋಜನ ಏನು, ತುಪ್ಪದ ಪ್ರಯೋಜನ ಏನು,
ಇವುಗಳ ಸರಿಯಾದ ಬಳಕೆ ಹೇಗೆ, ಎಷ್ಟೆಲ್ಲ ಜನರಿಗೆ ಹಾಲು ಹೇಗೆ ತಗೋಬೇಕು, ಮೊಸರು ಯಾರು ತಗೋಬೇಕು, ಮಜ್ಜಿಗೆ ಯಾರು ತಗೋಬೇಕು, ಯಾವ ರೀತಿಯಲ್ಲಿ, ಈಗ ಪಂಚಗವ್ಯ ಅಂತಂದ್ರೆ ಹೇಗೆ, ಪಂಚಾಮೃತ ಅಂದ್ರೆ ಹೇಗೆ, ಇದರದ್ದು ಬಳಕೆ ಮತ್ತು ಇದರ ಸರಿಯಾದ ರೀತಿ ನೀತಿ ಏನು ಅನ್ನೋದು ತುಂಬಾ ಜನರಲ್ಲಿ ಇರುವಂತಹ ಗೊಂದಲ.
ಹೇಗೆ ಮಾಡಬೇಕು, ಹೌದು ಹೌದು,
ಹಾಗಾಗಿ ಎಲ್ಲ ವಿಷಯಗಳನ್ನ ಅದರಲ್ಲಿ ನಾವು
ಗೋಪಾಲನೆಯ ಬಗ್ಗೆ, ಮುಕ್ತ ಗೋಶಾಲೆಯ ಬಗ್ಗೆ, ಇದು ಇನ್ನೇನು ಸಮಸ್ಯೆ ಆಗತ್ತೆ, ಏನು ಬೆನಿಫಿಟ್ಸ್ ಇದೆ, ಇವೆಲ್ಲದ್ರ ಬಗ್ಗೆ ಚರ್ಚೆಯನ್ನು ಮಾಡ್ಬೋದು. ತಮಗೆ ನಮ್ಮ ಗೋಶಾಲೆ ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡ್ಬೋದು, ತೋರಿಸ್ಬೋದು. ಅದಕ್ಕಾಗಿ ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆ ಹೆಸರಲ್ಲೇ ಒಂದು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಯೋಚನೆ ಬಂದಿದೆ. ಸಾಧ್ಯ ಆದರೆ ಅದನ್ನು ನಾಳೆಯಿಂದ ಅಥವಾ ನಾಡ್ದೆಯಿಂದ ಪ್ರಾರಂಭ ಮಾಡಬೇಕು ಅಂತ
ಹೌದು, ಹೋಪ್ಫುಲಿ ಭಗವಂತನ ಆಶೀರ್ವಾದ ಇದ್ರೆ, ಬ್ರಹ್ಮರ್ಷಿ ದೈವರಾತ್ರ ಆಶೀರ್ವಾದ ಇದ್ರೆ ನಾಳೆಯಿಂದಲೇ ಅದು ಶುರುವಾಗತ್ತೆ. ಹಾಗೆ ಮೊದ್ಲೀಗ ಅಂದ್ರೆ ಬಲರಾಮ ಬ ಇದ್ದಾಗ ನಾವು ಪ್ರತಿನಿತ್ಯ ಲೈವ್ ಹೋಗ್ತಿದ್ವಿ. ತುಂಬಾ ಜನ, ನನ್ಗೆ ಈಗ್ಲೂ ನೆನಪಿದೆ, ನಾನು ಒಂದ್ ಎರಡು ದಿನ ಮಧ್ಯೆ ಲೈವ್ ಹೋಗಿಲ್ಲ ಅಂತಂದ್ರೆ ನಂಗೆ ಕಾಲ್ ಬರ್ತಿತ್ತು ನನ್ನ ರಿಲೇಟಿವ್ಸ್ ಅಲ್ಲೆಲ್ಲ ಕೆಲವರು, ಅಯ್ಯೋ ತಂಗಿ ಇವತ್ತು ವಿಡಿಯೋ ಹಾಕಿದ್ದಿಲ್ಲ, ನನ್ನ ಮಗಳು ಕೇಳ್ತಾ ಇದ್ದು, ಒಂಚೂರು ಇವತ್ತಿಂದ ಎಂತಾರು ಕಳಿಸ್ಬಿಡು ವಿಡಿಯೋನ, ಯಾಕಂದ್ರೆ ಹಳೆ ವಿಡಿಯೋ ತೋರ್ಸಿದ್ರೆ ಅಳ್ತಾಳೆ, ಮತ್ತೆ ಇದು ಹಳೆ ವಿಡಿಯೋ ನನಗೆ ಗೊತ್ತು, ಬೇರೆದ್ ಬೇಕು ಅಂತ. ಈ ರೀತಿಯಾಗಿ ಎಲ್ಲರಿಗೂ ರೂಢಿ ಆಗ್ಬಿಟ್ಟಿತ್ತು. ಬಟ್ ನಂತರ ಬಲರಾಮನ ಅನಾರೋಗ್ಯ ಮತ್ತೆ ನಾವು ಕೂಡ ಮಾನಸಿಕವಾಗಿ ತುಂಬಾ ಬೇಸರದಲ್ಲಿ ಇದ್ದಿದ್ದಕ್ಕೆ ಅಲ್ಲಿ ಗೋಶಾಲೆಯಿಂದ ನಾವು ಲೈವ್ ಹೋಗೋದನ್ನ ಏನೇನೋ ಬೇರೆ ಬೇರೆ ಕಾರಣಾಂತರಗಳಿಂದ ನಾವದನ್ನ ನಿಲ್ಲಿಸಿದ್ವಿ. ಸೊ ಭಗವಂತನ ಆಶೀರ್ವಾದ ಇದ್ರೆ ನಾಳೆಯಿಂದ ಮತ್ತೆ ಪುನಃ ಸ್ಟಾರ್ಟ್ ಆಗುತ್ತೆ.
ಖಂಡಿತವಾಗ್ಲೂ ಕೂಡ
ನಾಳೆಯೇ ಈ ವಿಘ್ನ ವಿನಾಯಕನ ಆಶೀರ್ವಾದದಿಂದ ನಾಳೆಯೇ ಗೋಶಾಲೆಯ ಒಂದು ಹೊಸ ಚಾನಲ್ನಿಂದ ನಾವು ಲೈವ್ ಅಥವಾ ವಿಡಿಯೋನ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಅದರಲ್ಲ ಎಕ್ಸ್ಕ್ಲೂಸಿವ್ಲಿ ಗೋಶಾಲೆಯ ಬಗ್ಗೆನೇ.
ಗೋಶಾಲೆದ್ ಮಾತ್ರ ಇರುತ್ತೆ, because ನನಗೆ ಗೊತ್ತು ಈಗ ನಮ್ಮ ಚಾನಲಲ್ಲಿ ನೀವು ಎಷ್ಟೊಂದು ಸತಿ ಗೋವಿನ ವಿಡಿಯೋ ನೋಡ್ಬೇಕಂದ್ರೆ ಹುಡ್ಕೊಂಡು ಹೋಗ್ಬೇಕು, ಅಲ್ಲಿ ತುಂಬಾ ವಿಷಯಗಳು ಸೇರ್ಕೊಂಡಿರೋದ್ರಿಂದ ಪೂಜೆ ಬಗ್ಗೆನ ವಿಡಿಯೋಗಳಿದ್ದಾವೆ, ಗೋಶಾಲೆದು ಇದೆ, ಆರೋಗ್ಯದ ಬಗ್ಗೆದು ಇದೆ, ರೋಗಿಗಳ ರಿವ್ಯೂದು ಇದೆ, ಎಲ್ಲ ಮಿಕ್ಸ್ ಆಗ್ಬಿಟ್ಟಿದೆ. ಹಾಗಾಗಿ ಈಗ ಆರೋಗ್ಯ ಸಂಬಂಧಿ ಮಾಹಿತಿಗಳಿಗೋಸ್ಕರವೇ ಹೊಸ ಚಾನೆಲ್ ಹಾಕಿರೋದು. ಸೊ ಹೊಸದಾದ Sasya Sanjeevini Ayurveda ಏನ್ ಮಾಡಿದೀವಿ, ಅಲ್ಲಿ ಕೇವಲ ಆರೋಗ್ಯ ಸಂಬಂಧಿ ಮಾಹಿತಿಗಳು ಮಾತ್ರ ಬರುತ್ತೆ, ಅಲ್ಲಿ ಬೇರೆ ಯಾವುದೇ ವಿಷಯಗಳು ಬರಲ್ಲ. ಹಾಗೇನೆ ಈಗ ಗೋಶಾಲೆದು ಏನ್ ಹಾಕ್ತಾ ಇದೀವಿ, ಅಲ್ಲಿ ಕೇವಲ ಗೋಶಾಲೆಗೆ ಸಂಬಂಧಪಟ್ಟ ಮಾಹಿತಿಗಳು ಮಾತ್ರ ಬರುತ್ತೆ, ಬೇರೆ ಯಾವುದು ಬರಲ್ಲ.
ತುಂಬ ಜನ ಗೋಪ್ರೇಮಿಗಳಿರ್ತಾರೆ, ಅವರಿಗೆ ಹುಡುಕಬೇಕು ಒಂದು ವಿಡಿಯೋ ಅಂತ ಹೇಳಿದ್ರೆ ತುಂಬ ಸಮಯ ಕೂಡ ಬೇಕಾಗುವಂತಹದ್ದು.
ಖಂಡಿತ
ಕೆಲವೊಬ್ಬರಿಗೆ ಹೆಲ್ತಿಂದಷ್ಟೇ ಬೇಕಾಗಿರುತ್ತೆ, ಬಟ್ ಅವರಿಗೆ ಬೇರೆದು ಬೇಕಾಗಿರೋದಿಲ್ಲ. ಆವಾಗ ಗೋಶಾಲೆದು ಬೇರೆ ಬೇರೆದು ಬರ್ತಾ ಇರ್ತದೆ. ಅದಕ್ಕಾಗಿ ತುಂಬ ಜನ ರಿಕ್ವೆಸ್ಟ್ ಮಾಡಿದರು. ಆದರೆ ನಮಗೇನಾಗಿದೆ ಅಂದರೆ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ನಮಗೆ ಆ್ಯಕ್ಚುಲಿ ಲೈವ್ ಬರಲಿಕ್ಕೂ ಪುರ್ಸೊತ್ತಿಲ್ಲ, ವಿಡಿಯೋ ಮಾಡಲಿಕ್ಕೂ ಟೈಮ್ ಇಲ್ಲಾಗಿತ್ತು. ಇವತ್ತು ಸ್ವಲ್ಪ ಬಿಡುವನ್ನು ಮಾಡಿಕೊಂಡು ತಮ್ಮ ಮುಂದೆ ಬಂದಿದ್ದೀವಿ ಇಬ್ಬರು ಕೂಡ. ನಿಮ್ಮ ಒಂದು ಶುಭ ಹಾರೈಕೆ, ನಿಮ್ಮ ಒಂದು ಪ್ರೀತಿ, ಇಷ್ಟು ಗೋಶಾಲೆ ಮಾ ಇಷ್ಟೆಲ್ಲ ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ತಮ್ಮೆಲ್ಲರ ಪ್ರೀತಿನೇ ಕಾರಣ.
ಹೌದು
ಕೆಲವೊಬ್ಬರು ದೂರ ದೂರದಿಂದ ನಮ್ಮ ಗೋಶಾಲೆ ನೋಡಬೇಕು ಅಂತ ಬರ್ತಾರೆ.
ಹೌದು. ಅದರಲ್ಲೂ ಇನ್ನೊಂದು ವಿಷಯ ಹೇಳಲೇಬೇಕು. ಈಗ ಏನು ಫೆಬ್ರವರಿ ತಿಂಗಳಿಗೆ ನಾವು ಕಾಲಿಡ್ತಾ ಇದ್ದೀವಿ ನಾಳೆ. ಆ್ಯಂಡ್ ಈ ಫೆಬ್ರವರಿ ತಿಂಗಳು ಪ್ರೇಮಿಗಳ ದಿನಾಚರಣೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಒಂದು ಕಾಲದಲ್ಲಿ ಅದೇ ಒಂದು ದೊಡ್ಡ ಸೆಲೆಬ್ರೇಷನ್ ತರ ಜನ ಈಗ ಹೇಗೆ ಎಲ್ಲ ಉಳಿದ ಹಬ್ಬಗಳ ತರ ಅದನ್ನು ಆಚರಿಸುವಷ್ಟು ಪಬ್ಲಿಕ್ ಅಲ್ಲಿ ಕೂಡ ಅದು ಫೇಮಸ್ ಆಗ್ತಾ ಇರುವಂಥದ್ದು. ಆದ್ರೆ ನಾನಿಲ್ಲಿ ಇವತ್ತು ಒಂದು ವಿಷಯ ಹಂಚ್ಕೊಳ್ಳಿಕ್ಕೆ ಬೇಕು. ಈ ಪ್ರೇಮಿಗಳ ದಿನಾಚರಣೆಯ ಪ್ರಯುಕ್ತ ಎಷ್ಟೊಂದು ಜನ ಗೋಪ್ರೇಮಿಗಳು, ಮೇಡಮ್ ಫೆಬ್ರವರಿ ತಿಂಗಳ ಒಂದು ಹತ್ತು ಆಕಳಿನ ಮೇವನ್ನ ನಾನು ಕಳಿಸ್ಕೊಡ್ತಾ ಇದ್ದೇನೆ, ಹಾಗೇನೆ ಫೆಬ್ರವರಿ ತಿಂಗಳಲ್ಲಿ ಯಾರ್ಯಾರ್ದು ಈ ಮದ್ವೆ ವಾರ್ಷಿಕೋತ್ಸವ ಇದೆ, ಮತ್ತೆ ಯಾರ್ಯಾರ ಬರ್ತಡೆಗಳಿದಾವೆ, ಅವರೆಲ್ಲ ತನ್ನ ಮಗಳ ಹೆಸರಲ್ಲಿ, ತಂದೆಯ ಹೆಸರಲ್ಲಿ, ಗಂಡನ ಹೆಸರಲ್ಲಿ, ಹೆಂಡತಿಯ ಹೆಸರಲ್ಲಿ ಈ ರೀತಿಯಾಗಿ ಕಳಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ತುಂಬ ಜನ ಬುಕ್ ಮಾಡ್ತಾ ಇದ್ದಾರೆ ಆ ಟೈಪ್.
ಖಂಡಿತ ತುಂಬಾ ಜನ ನೀವು ಈ ರೀತಿಯಾಗಿ ನೀವಾಗಿ ಇನಿಷಿಯೇಷನ್ ಅನ್ನ ತೆಗೆದುಕೊಂಡು, ಇಲ್ಲಿ ನಾವು ಕೇಳಿ ಕೊಡ್ತಾ ಇರುವಂಥದ್ದಲ್ಲ, ನೀವಾಗಿ ಅದು ನನಗಂತೂ ನಿಜಕ್ಕೂ ಆಶ್ಚರ್ಯ ಆಯ್ತು.
ಹೌದು.
ಪ್ರೇಮಿಗಳ ದಿನಾಚರಣೆಯ ಪ್ರಯುಕ್ತ ನನ್ನ ಇಷ್ಟದ ಶುಕ್ರಿಗೆ, ಶುಕ್ರಿ ಆಕಳು ಪುಟಾಣಿಕರು ನೋಡಿದವ್ರಿಗೆ ಗೊತ್ತಿರುತ್ತೆ, ನನ್ನ ಇಷ್ಟದ ಶುಕ್ರಿಗಾಗಿ ಪ್ರೇಮಿಗಳ ದಿನಾಚರಣೆ ಪ್ರಯುಕ್ತ ಒಂದು ಇಡೀ ತಿಂಗಳ ಮೇವಿನ ಖರ್ಚನ್ನ ಕಳಿಸುತ್ತಿದ್ದೇನೆ ಅಂತ ಸಂದೇಶ ನೋಡಿದಾಗ, ಆಹಾ, ಬದಲಾಗುತ್ತಿದೆ ನಮ್ಮ ಭಾರತ, ನಮ್ಮ ಜನರು, ನಮ್ಮ ಯುವ ಜನರನ್ನ ಏನ್ ನಾವು ಕೇವಲ ಈಗ ಎಲ್ಲ ಹಿರಿಯರು ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ ಯುವ ಜನತೆ ತುಂಬಾ ಹಾಳಾಗ್ತಿದ್ದಾರೆ, ನಮ್ಮ ಸಂಸ್ಕಾರ ಕಲ್ಚರ್ನ ಬಿಟ್ಟು ಹೋಗ್ತಿದ್ದಾರೆ ಅಂತ. ಆದ್ರೆ ಇಂತಹ ಕೆಲವೊಂದಿಷ್ಟು ನಡೆಗಳು, ಈ ತರಹದ ಕೆಲವೊಂದಿಷ್ಟು ಹೆಲ್ಪ್ ನೀವು ಮಾಡ್ತಾ ಇರೋದನ್ನ ನೋಡಿದಾಗ ಮತ್ತೆ ಪುನಃ ಇಲ್ಲ, ನಮ್ಮ ಭಾರತ ಬದಲಾಗ್ತಾ ಇದೆ, ಜನರ ಸಂಸ್ಕೃತಿಗಳು ಹಾಗೂ ಜನರ ಒಂದು ರೀತಿ ನೀತಿ ವ್ಯವಹಾರಗಳು ಬದಲಾಗ್ತಿದೆ ಅನ್ನೋದನ್ನ ಇನ್ನಷ್ಟು ಖುಷಿಯಿಂದ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಬೋದು.
ಹಾಗೆ ನೋಡ್ತಾ ಇರೋರಲ್ಲೂ ಅದೇ ವಿನಂತಿ, ನಿಮ್ಮ ಈ ಒಂದು ಪ್ರತಿ ತಿಂಗಳಲ್ಲಿ ಏನೇನು ವಿಶೇಷ ದಿನಗಳು ಬರುತ್ತೆ ಅಥವಾ ಏನಾದರೂ ಇದ್ರೆ ಆ ದಿನದಲ್ಲಿ ಹೇಗೂ ನೀವು ಬೇರೆ ಕಡೆಯಲ್ಲಿ ಈಗ ಎಲ್ಲರಿಗೆ ಸ್ವೀಟ್ ಕೊಡೋದು, ಚಾಕ್ಲೇಟ್ ಕೊಡೋದು ಇದು, ಬಟ್ ನಾನು ಹೇಳೋದು ಈಗಾಗಲೇ ಹೊಟ್ಟೆ ತುಂಬಿದವನಿಗೆ ಮೇಲಿಂದ ಇನ್ನೊಂದು ಲಾಡು ಕೊಡೋದ್ರಲ್ಲಿ ಅರ್ಥ ಇಲ್ಲ. ಬಟ್ ಅದರ ಬದಲು ಹಸಿದವರಿಗೆ ಒಂದು ತುತ್ತು ಕೊಡೋದ್ರಲ್ಲಿ ಅಥವಾ ಗೋವಿಗಾಗಿ ಒಂದು ತುತ್ತನ್ನು ನಾವು ಗೋಗ್ರಾಸದ ರೂಪದಲ್ಲಿ ನೋಡಿ, ಒಂದು ದಿನಕ್ಕೆ ಒಂದು ಹಸುವಿಂದ ನೂರು ರೂಪಾಯಿ ಅಷ್ಟಾದ್ರೆ ಅಷ್ಟು ಸರಿ, ನನ್ನ ಬರ್ತಡೇ ಪ್ರಯುಕ್ತ ಒಂದು ಹಸುವಿನ ಆಹಾರ ನಾನು ಕೊಡ್ತೀನಿ ಅಂತಂದಾಗ ಅಲ್ಲಿ ನಮ್ಗೆ ಕರ್ಮಗಳ ಕ್ಷಯವೂ ಆಗತ್ತೆ, ಅಂದ್ರೆ ನಮ್ಗೆ ಪುಣ್ಯ ಸಂಚಯವೂ ಆಗತ್ತೆ, ಅದರ ಜೊತೆಯಲ್ಲಿ ಒಂದು ಸಂತೃಪ್ತಿಯೂ ಇರುತ್ತೆ ಗೋವಿನ ಸೇವೆ ಮಾಡಿದೆ ಅನ್ನುವಂಥದ್ದು. ಇನ್ನೊಂದು ವಿಷಯ ಹೇಳಲೇಬೇಕು, ನಮ್ಮ ಗೋಶಾಲೆಯಲ್ಲಿ ಸೇವೆ ಮಾಡುವ ಆ ಎಲ್ಲಾ ಸಿಬ್ಬಂದಿಗಳು ಕೂಡ ಗೋಶಾಲೆ ಬಗ್ಗೆ ಎಷ್ಟೊಂದು ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ ಅಂತಂದ್ರೆ, ಗೋ ಸೇವೆಯನ್ನ ಮಾಡ್ತಾ ಇರೋ ಸಿಬ್ಬಂದಿಗೆ ಒಬ್ಬವರು ರಮೇಶ್ ಅನ್ನುವಂಥವ್ರು ನಮ್ಮ ಸಸ್ಯ ಸಂಜೀವಿನಿಯ ಸಿಬ್ಬಂದಿ ಅಂತ ಹೇಳ್ಕೊಳ್ಳಿಕ್ಕೆ ನಿಜಕ್ಕೂ ತುಂಬಾ ಹೆಮ್ಮೆ ಆಗತ್ತೆ. ಹ ಎಷ್ಟದು ಒಂದು ಸಾವಿರ ಒಂದು ಸಾವಿರ ಹುಲ್ಲಿನ ಕಟ್ಟನ್ನ ಇವತ್ತಿನ ದಿನ ನಮ್ಮ ಗೋಶಾಲೆಗೆ ಅವರು ದಾನವಾಗಿ ನೀಡಿರುವಂಥದ್ದು.
ಒಂದು ಸಾವಿರ ಹುಲ್ಲುಕಟ್ಟನ್ನು ಇವತ್ತೇ ಡೊನೇಷನ್.
ಆ ನಿಜಕ್ಕೂ ನಂಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ನಮ್ಮ ಸಸ್ಯ ಸಂಜೀವಿನಿ ಸಿಬ್ಬಂದಿಗಳೆಲ್ಲರೂ ಕೂಡ ಇದು ನಮ್ಮದೇ ಗೋಶಾಲೆ ಅಂತ ಕೆಲಸ ಮಾಡ್ತಾ ಇರುವಂತದ್ದು, ಒಂದೇ ಶಬ್ದದಲ್ಲಿ ಹೇಳಬೇಕು ಅಂತಂದ್ರೆ.
ಕರೆಕ್ಟ್. ಯಾಕಂದ್ರೆ ನಂಗೆ ಇನ್ನೂ ನೆನಪಿದೆ, ರೆಗ್ಯುಲರ್ ಆಗಿ ನೋಡ್ತಾ ಇರೋ ವೀಕ್ಷಕರಿಗೂ ನೆನಪಿರತ್ತೆ, ನಾನು ಕಳೆದ ಬಾರಿ ಹೇಳಿದ್ದೆ ನಮ್ಮ ಸಿಬ್ಬಂದಿಗಳಿಗೆ ಇಲ್ಲಿ ಟಿಪ್ಸ್ ಬಾಕ್ಸ್ ಅಂತ ಇರುತ್ತೆ. ಸೊ ಆ ಟಿಪ್ಸ್ ಬಾಕ್ಸ್ ಅನ್ನ ವರ್ಷಕ್ಕೊಮ್ಮೆ ನಾವು ತೆಗೆದು ಎಲ್ಲರಿಗೆ ಡಿವೈಡ್ ಮಾಡಿ ಅದನ್ನ ಹಂಚುತ್ತೇವೆ. ಹಾಗೆ ಹಂಚಿದಾಗ ಕಳೆದ ಬಾರಿ ಒಬ್ಬ ಸಿಬ್ಬಂದಿ ಆ ಟಿಪ್ಸ್ ಬಾಕ್ಸ್ ಅಲ್ಲಿ ಬಂದ ಅಷ್ಟು ಹಣವನ್ನ ಗೋಶಾಲೆಗೆ ಅಂತ ಡೊನೇಟ್ ಮಾಡಿದ್ರು.
ಗೋಶಾಲೆ
ನನ್ನ ಟಿಪ್ಸಿಗೆ ಅಂತ ಬಂದಿದ್ದ ಎಲ್ಲ ಹಣವನ್ನ ನಾನು ಗೋಶ್ ಗೋಶಾಲೆಗೆ ಕೊಡ್ತೇನೆ ಅಂತ ಸ್ವಯಂ ಪ್ರೇರಣೆಯಿಂದ ನೀಡುವಂಥದ್ದು. ನೋಡಿ, ಒಬ್ಬ ಕೋಟಿ ಕೋಟಿ ಇರುವಂತಹ ವ್ಯಕ್ತಿ ಒಂದು ಲಕ್ಷ ಕೊಟ್ರೆ ಅದು ದೊಡ್ಡ ವಿಷಯ ಅಲ್ಲ. ಆದ್ರೆ ದಿನ ಬೆಳಗಾದರೆ ಕೆಲಸ ಮಾಡಿ ಕಷ್ಟಪಟ್ಟು ಬೆಳಗಿಂದ ರಾತ್ರಿಯ ತನಕ ದುಡಿದು ಇನ್ನೂರು ಮುನ್ನೂರು ನಾನೂರು ರೂಪಾಯಿಗಾಗಿ ಒದ್ದಾಡ್ತಾ ಇರುವಂಥವ್ರು, ಐದ್ನೂರು ಸಾವಿರ ರೂಪಾಯಿಯನ್ನ ಗಳಿಸ್ಲಿಕ್ಕೆ ಕಷ್ಟಪಡ್ತಾ ಇರುವವರು, ಈ ರೀತಿಯಾಗಿ ಒಂದು ಸಾವಿರ ಕಟ್ಟು ಅಥವಾ ನನ್ನ ಇಡೀ ಒಂದು ಟಿಪ್ಸ್ ಏನಿದೆ, ಒಂದು ವರ್ಷದ ಟಿಪ್ಸ್ ಏನ್ ಬಂದಿದೆ ಅದೆಲ್ಲವನ್ನ ಗೋಶಾಲೆಗೆ ಕೊಡ್ತೇನೆ ಅನ್ನುವಂಥದ್ದು ನಿಜಕ್ಕೂ ಚಿಕ್ಕ ಮಾತಲ್ಲ ಇದು.
ದಿನಗೂಲಿ ಕೆಲಸ ಮಾಡ್ಕೊಂಡಿರುವಂಥವ್ರು
ಇದು ಅವರ ಹೃದಯದ ಶ್ರೀಮಂತಿಕೆಯನ್ನ ತೋರ್ಸತ್ತೆ, ಇದು ಅವರ ವ್ಯಕ್ತಿತ್ವವನ್ನ ತೋರ್ಸತ್ತೆ.
ಅವರು ಆದ್ರೆ ಒಂದ್ ಮಾತು ಹೇಳಿದ್ರು, ಈಗ ಒಂದು ನಾಲ್ಕೈದು ತಿಂಗಳ ಹಿಂದೆನೆ, ನನಗೆ ಗೋಸೇವೆ ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ ಸಸ್ಯ ಸಂಜೀವಿನಿಗೆ ಬಂದ ಮೇಲೆ ನಂಗೆಲ್ಲ ಒಳ್ಳೇದಾಗ್ತಾ ಉಂಟು.
ಖಂಡಿತ ಹೌದು. ಅವರ ಮನೆಯಲ್ಲಿ ಅವರ ಗೃಹ ಪ್ರವೇಶ ಕೂಡ ಆಯ್ತು, ಮತ್ತೆ ಮನೆಯಲ್ಲಿ ಎಲ್ಲ ಶುಭ ಕಾರ್ಯಗಳು ನಡೀತಾ ಇದ್ದಾವೆ. ಅವರು ಪ್ರತಿ ಸತಿನೂ ಅವ್ರ ಮನೆಗೆ ಹೋದಾಗ ಅವ್ರು ಅದೇ ಹೇಳ್ತಾ ಇದ್ರು, ನಂಗೆ ಇಲ್ಲಿ ಬಂದ್ಮೇಲೆ ತುಂಬಾ ಒಳ್ಳೇದಾಗಿದೆ, ಇದು ನನ್ನ ಸಂಸ್ಥೆ ಅನ್ನುವಂತ ಹೆಮ್ಮೆ ಇದೆ. ಆ ಸೊ ನಮ್ಮ ಸಿಬ್ಬಂದಿಗಳೇ ನಮ್ಮ ಗೋಶಾಲೆಗೆ ಈ ರೀತಿಯಾಗಿ ಸಹಾಯ ಮಾಡುವಾಗ ಇನ್ನಷ್ಟು ಹೆಮ್ಮೆ ಆಗತ್ತೆ. ಯಾಕಂತಂದ್ರೆ ಅವ್ರಿಲ್ಲಿ ನೋಡ್ತಿರ್ತಾರೆ ಎಷ್ಟು ಕಷ್ಟ ಇದೆ, ಯಾವ ರೀತಿಯಲ್ಲಿ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಆಸ್ಪತ್ರೆಯಲ್ಲಿ ಬಂದ ಮುಕ್ಕಾಲು ಅಂಶಕ್ಕೂ ಹೆಚ್ಚಿನ ಒಂದು ಹಣ ಏನಿದೆ ಅದು ಗೋಶಾಲೆ ಮೇಂಟೆನೆನ್ಸ್ಗೆ ಹೋಗ್ತಾ ಇರೋದು ಅವರು ನೋಡ್ತಿರ್ತಾರೆ.
ಆಕ್ಚುಲಿ ಅವರು ಗೋಶಾಲೆ ಕೊಡ್ತಿದ್ರೆ ನನ್ಗೆ ಗೊತ್ತಿಲ್ಲಾಗಿತ್ತು.
ಹುಲ್ಲು ಹಾಕುವವ್ರು ಏನು ಹೇಳಿದ್ರು ಅಂತಂದ್ರೆ, ಹುಲ್ಲು ತರ್ತಾ ಇದ್ದೀನಿ ಅಂತ ಹೇಳಿದ್ರು. ನಿನ್ನೆ ಎಷ್ಟೇ ತಂದಿದ್ರಲ್ಲ ಅಂತಂದೆ, ಒಂದೆರಡು ದಿವಸ ಬಿಟ್ಟು ತನ್ನಿ, ಇನ್ನು ಹುಲ್ಲೆಲ್ಲ ಮೇಲಾಕಾಗ್ಲಿಲ್ಲ ಅಂದೆ. ಇಲ್ಲ, ನಿಮ್ಮ ಸಿಬ್ಬಂದಿ ಒಬ್ಬ ಹೇಳಿದ್ದ ಗೋಶಾಲೆಗೆ ಒಂದ್ಸಲ ಹುಲ್ಲು ಕಟ್ಕೊಡ್ಬೇಕು ಹೇಳಿ ಅಂತಂದ್ರು. ಆಯ್ತು ಹಂಗಾರೆ ತಗೊಬನ್ನಿ ಅಂತಂದೆ. ಕಡೆ ಮತ್ತೊಂದು ಗಾಡಿ ಎಕ್ಸ್ಟ್ರಾ ಇತ್ತು, ಅದನ್ನು ನಿಮಗೆ ಹಾಕಿಬಿಡ್ತೀನಿ. ಮತ್ತೆ ಪಾಪ ಅವನೇ ನಿಮ್ಮ ಗೋಶಾಲೆಗೆ ಒಂದು ಸಾವಿರ ಕೊಟ್ಟು ಹಾಕಿದ್ದೀನಿ, ನಾನು ಒಂದು ಐವತ್ತು ಪೈಸಾ ಕಡಿಮೆ ಮಾಡಿ ನಿಮ್ಗೆ ಹಾಕ್ಕೊಡ್ತೀನಿ.
ನೋಡಿ ಪ್ರೇರಣೆ ಹೇಗಾಗತ್ತೆ ಅಂತ,
ಅಂದ್ರೆ ಇನ್ಸ್ಪಿರೇಷನ್ ಹೇಳೋದು ಹೇಗಾಗತ್ತೆ ಅಂತ ನೋಡಿ ಹೇಳಿ.
ಯಾರ್ಯಾರಿಂದ ಹೇಗೆ ನಮ್ಗೆ ಮೋಟಿವೇಶನ್ ಸಿಗತ್ತೆ ಅನ್ನೋದು ನೋಡಿ.
ಹಾ
ಆ ಅಂದ್ರೆ ಇದು ಮತ್ತೆ ಇನ್ನು ಇನ್ನೊಂದು ಅದರ ದೊಡ್ಡ ಗುಣ ನೋಡಿ, ನಾವೀಗ ಹೇಗೆ ಅಂತಂದ್ರೆ ಐದ್ನೂರು ರೂಪಾಯಿ ಕೊಡುವಾಗ್ಲೂ ಎಲ್ಲ ನಾವು ಫೋಟೋ ತೆಗೆದು ನಾನು ಐದ್ನೂರು ರೂಪಾಯಿ ಕೊಟ್ಟೆ ಐದ್ನೂರು ರೂಪಾಯಿ ಕೊಟ್ಟೆ ಅಂದ್ಕೊಂಡು ಹೇಳುವ ಒಂದು ವರ್ಗ ಆದ್ರೆ, ತಾನೇ ಸ್ವತಃ ಇದನ್ನ ಡೊನೇಷನ್ ಅನ್ನ ಕೊಟ್ಟು ಸಹ ಯಾರಿಗೂ ಅದನ್ನ ಹೇಳದೆ ಎಲೆಮರೆಯ ಕಾಯಿಯಂತೆ ತನ್ನ ಪಾಡಿ ತಾನು ಕೆಲಸ ಮಾಡ್ಕೊಂಡು ಅಲ್ಲಿ ಅವನ ರೀತಿ ನೀತಿ ಅನ್ನುವಂಥದ್ದು ಆ ಹುಲ್ಲನ್ನ ಕಳಿಸುವಂಥವ್ರು ಯಾರಿದ್ದಾರೆ ಅವರಿಗೂ ಸ್ಫೂರ್ತಿಯಾಗಿ ಅವರು ಕೂಡ ಅವರ ಕಡೆಯಿಂದ ಇನ್ನೊಂದಿಷ್ಟು ಸಹಾಯವನ್ನ ಗೋಶಾಲೆಗೆ ಅಂತ ಮಾಡಿದ್ರು.
ಹಾ ಹೇಳಿಲ್ಲ.
ಹೀಗೆ ಆ, ಇದೇ ಒಂಥರ ಖುಷಿ, ಇದೇ ನಮ್ಮ ಒಂದು ಜೀವನಕ್ಕೆ ಸಾರ್ಥಕತೆಯನ್ನ ಕೊಡುತ್ತೆ.
ಮತ್ತೆ ನಮ್ಮ ಬ್ರಹ್ಮರ್ಷಿ ದೈವವ್ರತ ಗೋಶಾಲೆ ವಿಶೇಷತೆ ಏನು ಅಂತಂದ್ರೆ, ನಾವಿಲ್ಲೇನೋ ಹಾಲನ್ನ ಮಾರೋ ಉದ್ದೇಶಕ್ಕೆ ಗೋಶಾಲೆನ ಮಾಡಿಲ್ಲ. ಇದು ಪ್ರತಿ ಒಂದು ಸಿಬ್ಬಂದಿಗಳಿಗೂ ಕೂಡ ಕಣ್ಣಿಗೆ ಕಾಣಿಸ್ತಾ ಇದೆ. ಇದು ನಾವಿಲ್ಲಿ ಸಂಪೂರ್ಣವಾಗಿ ಗೋ ಸೇವೆಯನ್ನೇ ಮಾಡ್ತಾ ಇರುವಂತಹದ್ದು. ಯಾಕೆಂತಂದ್ರೆ ನಮ್ಮ ಒಂದು ತೊಂಬತ್ತಕ್ಕಿಂತ ಹೆಚ್ಚಿಗೆ ಹಸುಗಳಲ್ಲಿ ಮೂವತ್ತರ ನಲವತ್ತರಷ್ಟು ಹೋರಿಗಳೇ ಇದೆ, ಎತ್ತುಗಳೇ ಇದೆ.
ನಂದಿಯರು ಮಹಾಶಿವನ ಗಣಗಳು.
ಅಂದ್ರೆ ಅಂದ್ರೆ ಕರಿಯೋ ಆಕಳು ಬರೀ ಹತ್ತು ಅಂತ ಹೇಳ್ಬೋದು. ಹತ್ತರಿಂದ ಹನ್ನೆರಡು ಕರಿಯೋ ಆಕಳಿದೆ. ಅಂದ್ರೆ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ನಮ್ದು ಮಿಲ್ಕಿಂಗ್ ಕೌಸ್ ಇರುವಂಥದ್ದು. ಉಳಿದಷ್ಟು ಕೂಡ ನಾವು ಗೋ ಸೇವೆಗೆ ಅಂತಲೇ ಸಾಕ್ತಾ ಇರುವಂತಹದ್ದು. ಅದರಲ್ಲಿ ಚಿಕ್ಕ ಚಿಕ್ಕ ಕರುಗಳಿದೆ, ಹೀಪರ್ಸ್ ಇದೆ, ಕರ ಹಾಕದೇ ಇರುವಂಥ ಆಕಳುಗಳಿದೆ.
ಕರ ಹಾಕಿ ಮುಗಿದಂತಹ ಆಕಳುಗಳು ಇದೆ.
ಮುಗಿತು
ಎಲ್ಲಾ ರೀತಿಯಲ್ಲೂ ಇದ್ರೂನು ಅದೇ ಹೇಳಿದ್ನಲ್ಲ, ಇದರಲ್ಲಿ ಒಂದು ಸಾರ್ಥಕತೆ ಇದೆ ಅಂತ ಮಾಡ್ತಾ ಇರುವಂತಹ ಕೆಲಸದಲ್ಲಿ, ನಡೀತಾ ಇರುವಂತಹ ಒಂದು ಧರ್ಮದಲ್ಲಿ ಒಂದು ಸಾರ್ಥಕತೆ ಇದೆ.
ನೋಡಿ, ಎಲ್ಲರೂ ಒಂದೊಂದು ಆಕಳು ಸಾಕ್ಲಿಕ್ಕೆ ಕಷ್ಟಪಡ್ತಾರೆ. ನಮ್ದೀಗ ತೊಂಬತ್ತಕ್ಕಿಂತ ಹೆಚ್ಚಿಗೆ ಆಕಳಾಗಿದೆ. ಬಟ್ ನನಗೆ ಒಂದಿನನೂ ಕೂಡ ಗೋಶಾಲೆನ ಪ್ರಾರಂಭಿಸಿದ ಮೇಲೆ ಹೊರೆ ಅಂತ ಅನಿಸ್ಲೇ ಇಲ್ಲ.
ಖಂಡಿತ. ಹಾ,
ಯಾಕೆಂತಂದ್ರೆ ನೀವೆಲ್ಲರೂ ನಮ್ಮ ಜೊತೆಗಿದ್ದೀರಿ, ತಾವೆಲ್ಲರೂ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀರಿ ನಮಗೆ.
ಅದೇ ಈಗ್ಲೂ ಒಂದು ಘಟನೆ ಕಣ್ಣೆದುರು ಕಟ್ಟದ ಹಾಗಿದೆ. ಕೋವಿಡ್ ಟೈಮಲ್ಲಿ ಒಮ್ಮೆ ಒಂದು ದಿನ ಬಂದಿತ್ತು, ಅತ್ಯಂತ ಕಷ್ಟಕರವಾದಂಥ ಒಂದು ದಿನ. ಏನ್ ಮಾಡೋದಪ್ಪ, ಎರಡೇ ದಿನಕ್ಕಾಗುವಷ್ಟು ಹುಲ್ಲಿದೆ ಗೋಡೌನಲ್ಲಿ, ನೆಕ್ಸ್ಟ್ ಕಳಿಸ್ಬೇಕಂತಂದ್ರೆ ಒಂದು ಕೈಯಲ್ಲಿ ಹಣ ಇಲ್ಲ, ಇನ್ನೊಂದು ಯಾವ ಊರಿಂದ ನಾವು ರೆಗ್ಯುಲರ್ ಆಗಿ ತರಿಸ್ತಿದ್ವು ಅಂದ್ರೆ ಯಾರು ಅಂದ್ರೆ ನಮ್ಮ ಪರಿಚಯ ಇದೆ, ನಾನು ಹಣ ಆಮೇಲೆ ಕೊಡ್ತೀನಿ ಅಂತಂದ್ರೆ ಆಯ್ತು ಅಂತ ತಂದು ಕೊಡ್ತಿದ್ರು. ಅವರ ಊರು ಸೀಲ್ ಡೌನ್ ಆಗಿ ಬಿಟ್ಟಿತ್ತು. ನಾವು ಮುಖ ಮುಖ ನೋಡ್ತಾ ಏನ್ ಮಾಡೋದು ಹೇಗ್ ಮಾಡೋದು ಅಂತ ಅಂದ್ಕೊಂಡಾಗ ಅಚಾನಕ್ಕಾಗಿ ಎಲ್ಲಿಂದಲೋ ಬ್ರಹ್ಮರ್ಷಿ ದೈವರಾತರು ಯಾವ್ಯಾವ್ದೋ ರೂಪದಲ್ಲಿ ಸಹಾಯವನ್ನ ಕಳಿಸಿದ ರೀತಿಯಲ್ಲಿ ಒಬ್ರು ಇಲ್ಲಿ ಟ್ರೀಟ್ಮೆಂಟಿಗೆ ಚೆಕಪ್ಪಿಗೆ ಅಂತ ಬಂದವರು ಚೆಕಪ್ ಮಾಡ್ಕೊಂಡು ಹೀಗೆ ಗೋಶಾಲೆಯನ್ನು ನೋಡಿ ಮನೆಗೆ ಹೋದವರು. ಮತ್ತೆ ನಾವು ಅವ್ರ ಹತ್ರ ಹೇಳಲಿಲ್ಲ ಹೀಗೆ ಮೇವಿನ ಕೊರತೆ ಉಂಟು, ಮೇವಿಲ್ಲ ಅನ್ನೋದನ್ನ ಅವ್ರಿಗೆ ಹೇಳಲಿಲ್ಲ. ಅವ್ರು ಕೇಳಿದ್ರು, ಗೋಶಾಲೆ ಈಗ ಕೋವಿಡ್ ಎಲ್ಲ ಕಷ್ಟ ಏನೋ ನಡೀತಿದೆ ದೇವರ ಆಶೀರ್ವಾದ ಅಂತ ಇಷ್ಟೇ ಹೇಳಿದ್ದು ಬಿಟ್ರೆ ಅವರಿಗೆ ನಾವೀಗ ಹುಲ್ಲಿಲ್ಲ ಅಂತ ಆಗ್ಲಿ ಅಥವಾ ಇನ್ ಮೇವ್ ಎರಡು ದಿನ ಖಾಲಿ ಆಗತ್ತೆ ಅಂದಾಗ್ಲಿ ಏನು ಅವ್ರ ಹತ್ರ ಆ ವಿಷಯವೇ ನಾವು ಮಾತಾಡ್ಲಿಲ್ಲ. ಆದ್ರೆ ಮರುದಿನ ಆಗುವಷ್ಟರಲ್ಲಿ ಒಂದು ಲಾರಿ ಹುಲ್ಲನ್ನ ಅವರು ಕಳಿಸಿಕೊಟ್ಟಿದ್ರು, ಮೇವನ್ನ ಅವರು ಕಳಿಸಿಕೊಟ್ಟಿದ್ರು. ಈ ರೀತಿಯಾಗಿ ಪದೇ ಪದೇ ನಮ್ಗೆ ಬ್ರಹ್ಮರ್ಷಿ ದೈವರಾತ್ರು ನಮ್ಮ ಜೊತೆಯಲ್ಲಿದ್ದಾರೆ, ಅವರ ಒಂದು ಆಶೀರ್ವಾದ ನಮ್ಮ ಜೊತೆಯಲ್ಲಿದೆ ಅನ್ನೋದು ಫೀಲ್ ಆಗುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ಬಂದಂತಹ ಎಷ್ಟೋ ರೋಗಿಗಳು ಕೂಡ, ಇವತ್ತು ಬೆಳಿಗ್ಗೆ ಒಬ್ರು ಬಂದಿದ್ರು, ಅವರು ಚಿಕ್ಕ ಹುಡುಗ, ಮೂವತ್ತು ವರ್ಷದವರು. ಅವರಿಗೆ ಹತ್ತು ಹದಿನೈದು ವರ್ಷಗಳ ಹಿಂದೆ ಬ್ರೈನ್ ಟ್ಯೂಮರ್ ಎಲ್ಲ ಆಗಿ ಸರ್ಜರಿ, ನಾನು ಕೆಲ ದಿನಗಳ ಹಿಂದೆ ನಿಮ್ಮ ಹತ್ರ ಅವರದ್ದು ಕೇಸ್ ಡಿಸ್ಕಷನ್ ಮಾಡಿದೆ, ಇವತ್ತು ಅವರು ಬಂದಿದ್ರು. ಕೇವಲ ಹದಿನೈದು ದಿನದ ಔಷಧಿಯಲ್ಲಿ ಹೀ ಸೋ ಹ್ಯಾಪಿ. ಅವ್ರಿಗೆ ಎಷ್ಟು ಖುಷಿಯಾಗಿದೆ ಅಂತಂದ್ರೆ ಬರುವಾಗಲೇ ಆ ಮುಖದಲ್ಲಿ ಒಂದು ಲಕ್ಷಣ, ಮತ್ತೆ ಮೇಲಿಂದ ಮೇಡಮ್ ನನಗೆ ಹದಿನೈದು ದಿನದಲ್ಲಿ ಎಷ್ಟು ಹುಷಾರಾಗಿದೆ ಅಂತಂದ್ರೆ ಬರೀ ನಾನೊಬ್ಬನಲ್ಲ, ನನ್ನ ಸುತ್ತಮುತ್ತಲು ಇದ್ದವ್ರು ಕೇಳ್ತಿದ್ದಾರೆ, ಏ ನೀನ್ ಎಷ್ಟು ಫಿಟ್ ಆಗಿದ್ದಿ, ಎಷ್ಟು ಚೆನ್ನಾಗಿದ್ದಿ, ಈಗ ಎಷ್ಟು ಆರಾಮಾಗಿ ಓಡಾಡ್ತಿದ್ದಿ. ಮತ್ತೆ ನಡಿಲಿಕ್ಕೆ ಸ್ವಲ್ಪ ಮೆದುಳಿನ ಸಮಸ್ಯೆ ಇದ್ದ ಕಾರಣ ನಡೆಯುವಾಗ ಸ್ವಲ್ಪ ಗೇಟ್ ಬದಲಾಗಿತ್ತು, ಅಂದ್ರೆ ಅವರ ಕಾಲು ಸ್ವಲ್ಪ ಇದಾಗಿತ್ತು, ಕಷ್ಟ ಆಗ್ತಿತ್ತು, ಮತ್ತೆ ತುಂಬಾ ಆಯಾಸ ಆಗ್ತಿತ್ತಂತೆ. ಕೇವಲ ಹದಿನೈದು ದಿನದಲ್ಲಿ ಏನ್ ಮ್ಯಾಜಿಕ್ ಆಯ್ತು ಅಂತ ನಾನು ಅದೇ ಹೇಳಿದೆ. ಇಲ್ಲಿ ಮ್ಯಾಜಿಕ್ ಇರೋದು ನಮ್ಮ ಕೈಯಲ್ಲಲ್ಲ ಅಥವಾ ನಮ್ಮ ಔಷಧಿಯಲ್ಲಲ್ಲ, ಇಲ್ಲಿ ಮ್ಯಾಜಿಕ್ ಅಂತ ಆಗ್ತಾ ಇರುವಂತದ್ದು ಈ ಒಂದು ಬ್ರಹ್ಮರ್ಷಿ ದೈವರಾತ್ರ ಆಶೀರ್ವಾದದಿಂದ, ಈ ಗುರು ಹಿರಿಯರ ಆಶೀರ್ವಾದದಿಂದ ಇಲ್ಲಿ ಬಂದಂತಹವರೆಲ್ಲರಿಗೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಆರೋಗ್ಯ ಲಭಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇರುತ್ತೆ.
ನಾವು ನಮ್ಮ ಗೋಶಾಲೆಯ ವತಿಯಿಂದ ಗೋಮೂತ್ರ ಅರ್ಕವನ್ನು ಕೂಡ ಮಾಡ್ತೇವೆ. ತುಂಬ ಸ್ಟ್ರಾಂಗ್ ಆಗಿ ಮಾಡ್ತೇವೆ. ನಾವು ನೂರು ಲೀಟ್ರ್ ಗೋಮೂತ್ರವನ್ನು ಹಾಕಿದರೆ ಬರೀ ಹತ್ತು ಲೀಟ್ರ್ ಗೋಮೂತ್ರ ಅರ್ಕವನ್ನು ತೆಗಿತೀವಿ. ಅಷ್ಟು ಸ್ಟ್ರಾಂಗ್ ಆಗಿ ನಾವಿಲ್ಲಿ ಮಾಡುವಂಥದ್ದು. ಪ್ಲೇನ್ ಗೋಮೂತ್ರ ಅರ್ಕವನ್ನು ಮಾಡ್ತೀವಿ. ಅದಕ್ಕೆ ನಾವು ಅಮೃತ ಬಳ್ಳಿ, ತುಳಸಿ ಇವುಗಳನ್ನು ಹಾಕಿ ಕೂಡ ಮೆಡಿಕೇಟೆಡ್ ಅರ್ಕವನ್ನು ಕೂಡ ಮಾಡ್ತೇವೆ.
ಗೋ ಕರ್ಪೂರ ಅರ್ಕನು
ಕರ್ಪೂರ ಅರ್ಕ ಲಾಸ್ಟ್ ಟೈಮ್ ಮಾಡಿದ್ವಿ. ಏನು ಮಾಡ್ತೀವಿ ಅಂತಂದರೆ ಗೋಮೂತ್ರವನ್ನು ತಗೊಂಡು ಅದಕ್ಕೆ ಕರ್ಪೂರ ಎಲೆಗಳನ್ನು ಹಾಕಿ ನಾವು ಬಟ್ಟಿ ಇಳಿಸುವಂಥದ್ದು. ಆವಾಗ ನ್ಯಾಚುರಲ್ ಇರುವಂಥ ಕರ್ಪೂರದ ಎಲೆಯಿಂದ ಕರ್ಪೂರ ಬಂದು ಗೋಮೂತ್ರ ಅರ್ಕ ಕೂಡ ಬರ್ತದೆ. ಹಾಗೆ ತುಳಸಿಯಿಂದ ಮಾಡ್ತೀವಿ. ತುಳಸಿಯನ್ನು ಗೋಮೂತ್ರ ಜೊತೆಗೆ ಹಾಕಿ ಅದನ್ನು ಬಟ್ಟಿ ಇಳಿಸಿ ಬರುವಂಥ ಅರ್ಕ ಏನಿದೆ ತುಳಸಿ ಹಾಗೂ ಗೋಮೂತ್ರ ಅರ್ಕ ಆಗಿರ್ತದೆ. ಅದ್ರ ಜೊತೆಗೆ ನಾವು ಹೀಗೆ ಅಮೃತ ಬಳ್ಳಿಯನ್ನು ಹಾಕಿ ಮಾಡಿದ್ವಿ ಲಾಸ್ಟ್ ಟೈಮ್, ಇಮ್ಯುನಿಟಿ ಬಿಲ್ಡ್ ಆಗಬೇಕು ಅಂತ. ಹೀಗೆ ಬೇರೆ ಬೇರೆ ಗಿಡಗಳನ್ನು ಹಾಕಿ ಕ್ಯಾನ್ಸರ್ ಸಮಸ್ಯೆ ಇದ್ದರೆ ನಾವು ಲಕ್ಷ್ಮಣ ಫಲ, ಹನುಮಾನ್ ಫಲ ಇವೆಲ್ಲದ ಎಲೆಗಳನ್ನು ಗೋಮೂತ್ರ ಜೊತೆಗೆ ಹಾಕಿ ಅರ್ಕವನ್ನು ಮಾಡುವಂಥದ್ದು. ಹೀಗೆ ಬೇರೆ ಬೇರೆ ರೀತಿಯ ಗೋಮೂತ್ರ ಅರ್ಕವನ್ನು ಕೂಡ ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಮಾಡ್ತಾ ಇದ್ದೇವೆ.
ಖಂಡಿತ ಇವುಗಳಿಂದ ಆರೋಗ್ಯದ ಲಾಭವೂ ಆಗ್ತಾ ಇದೆ, ಮತ್ತೆ ಮನಃಶಾಂತಿ. ಎಷ್ಟೆಲ್ಲ ಜನ ಹೇಳ್ತಿದ್ದಾರೆ ಆ ಅರ್ಕವನ್ನ ದಿನ ಮನೆಯಲ್ಲಿ ಒಮ್ಮೆ ಸಿಂಪಡಣೆ ಮಾಡೋದ್ರಿಂದ ಮನೆಯಲ್ಲಿ ತುಂಬಾ ಪಾಸಿಟಿವಿಟಿ ಮತ್ತೆ ಮನೆಯಲ್ಲಿ ಕಲಹಗಳು ಕಡಿಮೆ ಆಗ್ತಾ ಇದೆ. Because ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಅದು ಕೂಡ ಮನಃಶಾಂತಿ ಇಲ್ಲದೆ ಇರೋದು ಒಂದು ದೊಡ್ಡ ಸಮಸ್ಯೆ. ಯಾರ ಮನೆ ಮನೆಯಲ್ಲಿ ನೋಡಿದ್ರು ಮನಃಶಾಂತಿ ಇಲ್ಲದೆ ಇರುವಂಥದ್ದು, ಕಲಹಗಳು ಆಗ್ತಾ ಇರುವಂಥದ್ದು, ಈ ವೈಮನಸ್ಸುಗಳು ಜಾಸ್ತಿ ಆಗ್ತಾ ಇರುವಂಥದ್ದು. ಸೊ ಎಷ್ಟೊಂದು ಜನ ಇದೆಲ್ಲ ನಮಗೂ ಅಂದ್ರೆ ಜನರಿಂದವೇ ನಮ್ಗೆ ತಿಳಿದಿದ್ದು. ಅವ್ರು ಇಲ್ಲಿಂದ ತಗೊಂಡು ಹೋಗಿ ಪ್ರತಿನಿತ್ಯ ಮೇಡಮ್ ನಾವು Sasya Sanjeevini ನೆನ್ಪು ಮಾಡ್ಕೊಂಡು ಎಲ್ಲ ಇದನ್ನ ಗೋಮೂತ್ರ ಅರ್ಕವನ್ನ ನಾವು ಮನೆಗೊಮ್ಮೆ ಸಿಂಪಡಿಸಿ ಬಿಡ್ತೀವಿ. ಅವತ್ತಿಂದ ಮನೆಯಲ್ಲಿ ಜಗಳಗಳು ಕಡಿಮೆ ಆಗಿದೆ, ಕೋಪ ಮನಸ್ತಾಪಗಳು ಕಡಿಮೆ ಆಗಿದೆ, ಮನಸ್ ಮನೆಯಲ್ಲಿ ಮತ್ತು ಮನಸ್ಸಿನಲ್ಲಿ ಶಾಂತಿ ಜಾಸ್ತಿ ಇದೆ ಅಂತ.
ಹಳೆ ಕಾಲದಲ್ಲಿ ನೋಡಿ, ಪಂಚಗವ್ಯವನ್ನು ಆ ಶೋಧನಕ್ಕೆ ಅಂತಲೇ ಉಪಯೋಗಿಸ್ತಿದ್ರು.
ಖಂಡಿತ
ಇಲ್ಲಿ ದೇಹ ಶೋಧನ ಹಾಗೂ ಮನಸ್ಸಿನ ಶೋಧನ ಹಾಗೂ ಇಡೀ ವಾತಾವರಣದ ಶೋಧನ ಎಲ್ಲವೂ ಕೂಡ ಶೋಧನ ಆಗುವಂಥದ್ದು.
ಖಂಡಿತ ವಾತಾವರಣದ ಶುದ್ಧಿ. ಹಾಗಾಗಿ ಅಲ್ವಾ ನೆಲ ಕೂಡ ನೋಡಿ ಗೋಮಯದಿಂದ ಆಗಿರ್ತಿತ್ತು.
ಹೌದು.
ಊಟ ತಿಂಡಿ ಆದ ತಕ್ಷಣ ಅದನ್ನ ಗೋಮಯದಿಂದವೇ ಶುದ್ಧ ಮಾಡುವಂತ ಒಂದು ಪದ್ಧತಿ ಇತ್ತು. ಸೊ ಎಲ್ಲಾ ರೀತಿಯಲ್ಲಿ ಕೂಡ ಗೋವು ಅನ್ನುವಂಥದ್ದು ಮನುಷ್ಯನ ಅವಿಭಾಜ್ಯ ಅಂಗ. ಈಗ ಇವತ್ತು ನಿನ್ನೆಯಿಂದ ಅಂತಲ್ಲ, ಎಷ್ಟೋ ತಲೆಮಾರುಗಳಿಂದ, ಎಷ್ಟೋ ಸಾವಿರಾರು ವರ್ಷಗಳಿಂದ. ಯಾಕಂದ್ರೆ ಗೋವು ಹಾಗೂ ಗೋವಿನ ಜೊತೆಯಿನ ನಮ್ಮ ಪಯಣ ಆ ಖಂಡಿತ ಹೌದು.
ಎಲ್ಲಿಂದ ನಾಗರಿಕತೆಗಳು ಪ್ರಾರಂಭ ಆಗಿದೆಯಾ ಅಲ್ಲಿವರೆಗಿಂದ ಗೋ ಇದೆ.
ಮತ್ತೆ ಆಯುರ್ವೇದದಲ್ಲಿ ನಿಮ್ಗೆ ಅದರ ರೆಫರೆನ್ಸ್ಗಳು ಇಷ್ಟೊಂದು ಪಂಚಗವ್ಯದ ಬಗ್ಗೆ ಎಲ್ಲ ಸಿಗ್ತಿದೆ ಅಂತಂದ್ರೆ ಗೋವು ಸಾಕಣೆ ಅನ್ನುವಂಥದ್ದು ಇವತ್ತು ನಿನ್ನೆದಲ್ಲ, ನಾಲ್ಕೈದು ಸಾವಿರ ವರ್ಷಗಳ ಹಿಂದಿಂದನೂ ಆ ಒಂದು ಅವಿನಾಭಾವ ಸಂಬಂಧ ಗೋವಿನ ಜೊತೆಯಲ್ಲಿ ನಮಗೆ ಇರುವಂಥದ್ದು. ಹಾಗಾಗಿಯೇ ನಿಮಗೂ ಕೂಡ ವಿಡಿಯೋದಲ್ಲಿ ಗೋವನ್ನ ನೋಡಿದ ತಕ್ಷಣ ಯಾಕೆ ಅಷ್ಟು ನಿಮ್ಗೆ ಖುಷಿ ಆಗತ್ತೆ, ಯಾಕೆ ಅಷ್ಟೊಂದು ಕನೆಕ್ಟೆಡ್ ಫೀಲ್ ಆಗತ್ತೆ, ಯಾಕೆ ಓ ನಾನು ಗೋವಿಗೆ ಒಂದು ಗಾಡಿ ಹುಲ್ಲನ್ನ ಕೊಡೋಣ, ಅಥವಾ ನಾನು ಗೋಗ್ರಾಸಕ್ಕೆ ಒಂದು ಹತ್ತು ಸಾವಿರ ಕೊಡ್ತೀನಿ, ಗೋಗ್ರಾಸಕ್ಕೆ ಮೂರ್ ಸಾವಿರ ಕೊಡ್ತೀನಿ, ಹೀಗೆ ನಿಮ್ಗೆ ಕೊಡ್ಬೇಕು ಅಂತ ಅನಿಸ್ಲಿಕ್ಕೆ ಕಾರಣ ಏನಂತಂದ್ರೆ ನಿಮ್ಮ ರೂಟ್ಗಳು, ನಿಮ್ಮ ಬೇರು ಅದಕ್ಕೆ ಕನೆಕ್ಟ್ ಆಗಿರೋದ್ರಿಂದ, ಎಷ್ಟೋ ತಲೆಮಾರುಗಳಿಂದ ನಾವು ಅದಕ್ಕೆ ಕನೆಕ್ಟೆಡ್ ಇರೋ ಕಾರಣಕ್ಕೇನೆ ನಿಮಗೆ ಆ ಗೋವಿನ ಜೊತೆನ ಒಂದು ಸಂಬಂಧ ಅತ್ಯಂತ ಪವಿತ್ರದ್ದು ಹಾಗೂ ಅತ್ಯಂತ ಸ್ಟ್ರಾಂಗ್ ಆದದ್ದು ಅಂತ ಅನ್ಸುತ್ತೆ. ಸೊ ಹೀಗೆ ಇವತ್ತಿನ ಈ ಒಂದು ಲೈವನ್ನ ಇಲ್ಲಿಗೆ ಮುಕ್ತಾಯ ಮಾಡುವಂತ ಸಮಯ ಬಂದಿದೆ. ನೀವು ಕೂಡ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಈ ಪೂಜೆಯಲ್ಲಿ ಪಾಲ್ಗೊಳ್ಳಿ. ಹಾಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ, ನೀವು ಪ್ರಾರ್ಥನೆಯನ್ನ ಮಾಡಿ. ಆ, ನಾಳೆ ಪೂಜೆ ನಡೆಯುವ ಸಮಯದಲ್ಲಿ ನೀವೆಲ್ಲ ನಿಮ್ಮ ನಿಮ್ಮ ಮನೆಯಲ್ಲೇ ಇದ್ಕೊಂಡು ಧನ್ವಂತರಿಯ ಜಪವನ್ನ ಹಾಗೂ ವಿನಾಯಕ ಚತುರ್ಥಿ ಆಗಿರೋ ಕಾರಣಕ್ಕೆ ಓಂ ಗಂ ಗಣಪತಯೇ ನಮಃ ಅನ್ನುವಂತಹ ಜಪವನ್ನ ಹಾಗೂ ಓಂ ನಮಃ ಶಿವಾಯ ಈ ಇಷ್ಟು ಮೂರು ತರಹದ ಜಪವನ್ನ ಕನಿಷ್ಠ ನೂರ ಎಂಟು ಬಾರಿ ಮಾಡುವ ಒಂದು ಪ್ರಯತ್ನವನ್ನ ಮಾಡಿ. ಆ ರೀತಿಯಾಗಿ ನಿಮ್ಮನ್ನ ನೀವು ಈ ಒಂದು ಪೂಜೆಯಿಂದ ಸಿಗ್ತಾ ಇರುವಂತಹ ಫಲಕ್ಕೆ ಆ, ಅರ್ಹರನ್ನಾಗಿ ಮಾಡಿಸ್ಕೊಳ್ಬೋದು. ಇನ್ನಷ್ಟು ಹೆಚ್ಚಿನ ಫಲವನ್ನ ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಅಲ್ವಾ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸರ್ ಏನ್ ಹೇಳ್ತೀರಾ?
ಖಂಡಿತವಾಗ್ಲೂ ಕೂಡ.
ನೋಡಿ, ಸಮಸ್ಯೆ ಹೇಳುವಂಥದ್ದು ಪ್ರತಿಯೊಬ್ಬರಿಗೂ ಇದೆ, ಹಾಗೆ ಪರಿಹಾರನೂ ಇದೆ. ಸೊ ಪರಿಹಾರವನ್ನು ನಾವು ಕಂಡುಕೊಳ್ಬೇಕು. ಅದು ದೈವ್ಯಾಪಶ್ರಯ ಚಿಕಿತ್ಸೆ ಇರ್ಬೋದು, ಯುಕ್ತಿವ್ಯಪಾಶ್ರಯ ಇರ್ಬೋದು, ಸತ್ವಾವಜಯ ಇರ್ಬೋದು, ಯಾವುದೇ ರೀತಿಯಿಂದ ಅಲ್ಟಿಮೇಟ್ಲಿ ನಾವು ಬಯಸೋದೇನು? ಪರಿಹಾರ. ಸೊ ನಾವು ಇದು ಒಂದು ಪರಿಹಾರದ ಮಾರ್ಗವಾಗಿ ಈ ಒಂದು ಪೂಜೆಯನ್ನು ಮಾಡ್ತಾ ಇರುವಂಥದ್ದು. ತಾವೆಲ್ಲರೂ ಕೂಡ ಈ ಒಂದು ಸಮಸ್ಯೆಯ ಪರಿಹಾರ ಆಗಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ತಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರವನ್ನು ನಮ್ಮ ಆಫೀಸ್ ಸಂಖ್ಯೆ ಕಳಿಸಿದ್ರೆ ನಾವೆಲ್ಲರೂ ಕೂಡ ನಿಮ್ಮ ಹೆಸರಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಸಮಸ್ಯೆ ಪರಿಹಾರ ಆಗಲಿ ಅಂತ ಕೇಳ್ಕೊಳ್ತೇವೆ.
ಲೋಕಾಹ ಸಮಸ್ತ ಸುಖಿನೋ ಭವಂತು.
ಸರ್ವೇ ಜನ ಸುಖಿನೋ ಭವಂತು. ನಮಸ್ತೆ.